A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಕುರುಗಲ್ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯವನ್ನು ನಿರ್ಮಿಸಲಾಗಿದ್ದು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ತಾರೀಕಂದು ಪೂಜೆ ಇರೋದು. ಪೂಜೆ ಇಪ್ಪತ್ತ್ಮೂರನೇ ತಾರೀಕು ಐದೂವರೆಗೆ ಗಂಗೆ ಪೂಜೆ, ಗೋ ಗೋ ಪೂಜೆ, ಪ್ರಾಣ ಪ್ರತಿಷ್ಠೆ ಇರೋದು ಇಪ್ಪತ್ತ ನಾಲ್ಕನೇ ತಾರೀಕು.
ಪ್ರಾಣ ಪ್ರತಿಷ್ಠೆ.
ಅದು ಸಹ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೂ ಇರ್ತದೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಬಂದು ಸುಗಮವಾಗಿ ನೆರವೇರಿಸ್ಕೊಡ್ಬೇಕಾಗಿ ಹಾಗೂ ಗ್ರಾಮಸ್ಥರಲ್ಲಿ ಎಲ್ಲರೂ ವಿನಂತಿ ಮಾಡ್ತಾರೆ.
ಆಮೇಲೆ ಸ್ವಾಮಿ ಹ್ಮ್
ನಿನ್ನೆ ಬಂದಿದ್ರು ಅವರು, ಕಾರಣಾಂತರಗಳಿಂದ ಇವತ್ತು ಹೋಗಿದ್ದಾರೆ. ಇವತ್ತು ಸಂಜೆನೂ ಬರ್ತಾರೆ. ಇವತ್ತು ಸಂಜೆ ಇವತ್ತು ಸಂಜೆ ಬಂದು ನಾಳೆ ಎಂಟು ಒಂಬತ್ತು ಗಂಟೆ ಗಂಟೆ ಇಲ್ಲೇ ಇರ್ತಾರೆ. ಅವ್ರ ಸಮ್ಮುಖದಲ್ಲೇನೆ ದೇವ್ರ ಪ್ರತಿಷ್ಠಾಪನೆ ಕಾರ್ಯಕ್ರಮ.
ಇದರಲ್ಲಿ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಅಂತವೇನಾದ್ರು ಮಾಡಿದ್ದೀರಾ?
ಎಲ್ಲ ಹಾ, ಎಲ್ಲ ಸುಮಾರು ಒಂದು ಮೂರು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕುರುಗಲ್ ಗ್ರಾಮಸ್ಥರಿಂದನೇ ವ್ಯವಸ್ಥೆ ಮಾಡ್ಕೊಂಡು ಇದೆಲ್ಲ.
ಎಲ್ಲ
ನಮಸ್ಕಾರ.
ಎಲ್ ಎಲ್ರಿಗೂ ನಮಸ್ಕಾರ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಹೊಸ ದೇವಸ್ಥಾನವನ್ನು ಕುರುಗಲ್ ಗ್ರಾಮದಲ್ಲಿ, ವೇಮಗಲ್ ಹೋಬಳಿ, ಕೋಲಾರ ತಾಲೂಕು ಕುರುಗಲ್ ಗ್ರಾಮದಲ್ಲಿ ನಮ್ಮೂರಿನ ಸುಪುತ್ರನಾದಂಥ ಪಿ ಡಿ ಒ ಆಗಿ ಸುರೇಶ್ನವರು ಮುಂಡ ಮುಂದಾಳತ್ವದಲ್ಲಿ ಅವರು ಹೊರಗಡೆಯಿಂದ ದಾನಿಗಳನ್ನು ತಂದು ನಮ್ಮೂರಿನಲ್ಲಿ ಒಂದು ನೂತನವಾದಂಥ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನವನ್ನು ಕಟ್ಟಿಸಿದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷವಾಗಿದೆ.
ಸುರೇಶ್.
ಅವರ ಕುಟುಂಬಕ್ಕೆ ಮತ್ತು ಅವ್ರ ಕುಟುಂಬಕ್ಕೆ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಆ ಲಕ್ಷ್ಮೀ ವೆಂಕಟೇಶ್ವರ ಇನ್ನೂ ಅವರು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ನಾವು ಕುರುಗಲ್ ಗ್ರಾಮದ ಪರವಾಗಿ ನಾವು ವ್ಯಕ್ತಪಡಿಸ್ತಾ ಇದ್ವಿ. ಈ ದಿನ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಹೊಸ ಕಟ್ಟಡದ ಮತ್ತು ಲಕ್ಷ್ಮೀ ವೆಂಕಟೇಶ್ವರರ ಪ್ರತಿಷ್ಠಾಪನೆಯನ್ನು ಹಮ್ಮಿಕೊಂಡಿದ್ದು, ಈ ಈ ಇದು ಸಾಯಂಕಾಲ ಹೋಮಗಳು ಮತ್ತು ವಿಶೇಷ ಪೂಜೆಗಳು ನಾಳೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೂ ಶ್ರೀ ಸ್ವಾಮಿಯವರ ವಿಗ್ರಹದ ಪ್ರತಿಷ್ಠಾಪನೆ ಇರ್ತದೆ.
ಸಾಯಂಕಾಲ.
ಈ ಮೂಲಕ ತಲ್ಲ ತಮ್ಮ ಎಲ್ರಿಗೂ ತಿಳಿಸುವುದೇನೆಂದರೆ, ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕುರುಗಲ್ ಗ್ರಾಮದ ಮತ್ತು ಸುತ್ತಮುತ್ತಲ ಗ್ರಾಮದಲ್ಲಿ
ಏ, ಇಲ್ಲೇ ಕೊಡ. ಇಲ್ಲೇ ಕೊಡು. ಅಲ್ಲಿಗೆ ಮತ್ತೆ ಹೆಂಗ್ ಮಾಡ್ಬಿಡ, ಅಲ್ಲಿ ಕೊಡು.
ನಾವು ಪ್ರಾರ್ಥಿಸಿಕೊಳ್ಳುತ್ತೇವೆ. ಊರಿನ ಮುಖಂಡರು, ಮಾಜಿ ಅಧ್ಯಕ್ಷರ ಪತಿ ನಮ್ಮ ಮುನೀಶ್ ಅಣ್ಣವರು, ಡೈರಿ ಡೈರೆಕ್ಟ್ರು ನಮ್ಮ ನಾರಾಯಣ ಸ್ವಾಮಿ ಅವರು, ನಮ್ಮ ಆಂಜಣ್ಣವರು, ನಮ್ಮ ನಾರಾಯಣಮೂರ್ತಿಯವರು, ವೆಂಕಟೇಶಪ್ಪನವರು ಎಲ್ಲ ಇದಕ್ಕೆ ಸಹಕಾರವನ್ನು ಕೊಟ್ಟಿರ್ತಾರೆ.
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು,
ಅದೇ ರೀತಿ ಕೌನ್ಸಿಲರ್ಗಳಾದಂಥ ಸುಬ್ರಹ್ಮಣ್ಯ ಮತ್ತು ಕೆ ಎಸ್ ರಮೇಶ್ ಅವರು ಮತ್ತು ಇನ್ನೂ ಹಿರಿಯ ಹಿರಿಯರಿದ್ದಾರೆ, ಮಾಜಿ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು, ಮಾಜಿ ಸದಸ್ಯರುಗಳು, ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಇದಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಇದರ ಮತ್ತು ನಮ್ಮ ಸೋಮೇಶ್ ಆದಂಥ ಈ ಈ ಜಾಗಕ್ಕೆ ಅನುಕೂಲ ಮಾಡಿದಂಥ ಕೆ ಎಂ ಸೋಮೇಶ್ ಅವರು ಎಲ್ಲರೂ ನಮ್ಮ ಸುರೇಶ್ ಅವರಿಗೆ, ನಮ್ಮ ಪಿ ಡಿ ಒ ಸುರೇಶ್ ಅವರಿಗೆ ಸಹಕಾರವನ್ನು ಕೊಟ್ಟಿರ್ತೇವೆ. ಇದೇ ರೀತಿ ಅವರು ಇನ್ನೂ ಈ ಧರ್ಮದ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗಲಿ. ಅವ್ರ ಕುಟುಂಬ, ಅವ್ರ ಮಕ್ಕಳು ಎಲ್ಲ ದೇವರ ಕೃಪೆಯಿಂದ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ನಾವು ಊರಿನ ಪರವಾಗಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ.
ಸರ್, ಮುಖ್ಯ ಅತಿಥಿಗಳು.
ಸ್ವಾಮಿಗಳು ಯಾರು ಬರ್ತಾರೆ ಸರ್? ಮುಖ್ಯ ಅತಿಥಿಗಳು ಸ್ವಾಮಿಗಳು
ಮುಖ್ಯ ಅತಿಥಿಗಳು
ಪ್ರಶ್ನೆ ಏನಾದರೂ ಇದೆಯಾ? ಬುದ್ಧಿ ಪೂಜೆ ಇದು ಅದೆಲ್ಲ ಆಗಿದೆ.
ಅವರೇ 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 ಗುದ್ಲಿ ಪೂಜೆ ಮಾಡಿರೋದು ಅವರೇ.
ಪ್ರತಿಷ್ಠಾಪನೆಗೆ ಅವರೇ ಪೂಜೆ ಕಾರ್ಯಕ್ರಮ. ಹ್ಞೂ,
ಪ್ರತಿಷ್ಠಾಪನೆ ಅವರ ಅಮೃತ ಹಸ್ತದಿಂದ ಅವರೇ ನಿರ ರಾತ್ರಿ ಬಂದಿದ್ರು. ಇವತ್ತು ಸಂಜೆ ಬಂದು ಅವನು ಅಮೃತ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಅವರೇ ನಡೆಸ್ಕೊಡ್ತಾರೆ.
ಈ ದಿವಸ ನಾವು ಕುರ್ಗಲ್ ಇದಕ್ಕೆ ಪಂಚಾಯತಿ ಗ್ರಾಮ ಪಂಚಾಯತಿ ಬಂದಿದ್ವಿ. ಇಲ್ಲಿ ಒಂದು ನೂತನವಾಗಿ ದೇವಸ್ಥಾನ ಪ್ರತಿಷ್ಠಾಪನೆ ಇದೆ. ಯಾವ ಪ್ರತಿಷ್ಠೆ, ಯಾವ ದೇವ್ರ ದೇವಸ್ಥಾನ ಪ್ರತಿಷ್ಠಾಪನೆ ಇದೆ ಅಂತ ಸರ್ ಇಲ್ಲಿ?
ಸರ್, ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತೇಳಿ ನಮ್ಮ ವೇಮಗಲ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವುದೇ ದೇವಸ್ಥಾನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರುವುದಿಲ್ಲ.
ಹ್ಞೂ,
ಹಂಗಾಗಿ ಎಲ್ಲ ಭಕ್ತಾದಿಗಳಿಗೆ ದೂರ ಬಾರ ಹೋಗೋದಕ್ಕೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಇಲ್ಲೇ ಬಂದು ಪೂಜೆ ಕಾರ್ಯಕ್ರಮಗಳು ಮಾಡ್ಕೊಂಡ್ಲಿ ಅಂದ್ಬಿಟ್ಟು ಎಲ್ಲ ಭಕ್ತಾದಿಗಳಿಗೆ ಅನ- ಅನುಕೂಲ ಆಗಲಿ ಅಂದ್ಬಿಟ್ಟು ಈ ನಮ್ಮ ಕುರುಗಲ್ ಗ್ರಾಮದಲ್ಲಿ ಒಂದು ಈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯವನ್ನು ನಾವು ಏನು ಮಾಡಲೇಬೇಕು ಅಂದ್ಬಿಟ್ಟು ಊರಿನ ಎಲ್ಲ ಮುಖಂಡರುಗಳು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರ ಸಹಕಾರದಿಂದ ನಾವು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೀವಿ ಸರ್.
ಇವತ್ತು ನಾಳೆ ಏನೇನು ಕಾರ್ಯಕ್ರಮ ಇದೆ? ಪೂಜಾ ಕಾರ್ಯಕ್ರಮಗಳು ಮತ್ತು ಯಾವುದು ಮುಖ್ಯ ಅತಿಥಿಗಳು ಯಾರಾದರೂ ಬರ್ತಾ ಇದ್ದಾರೆ, ಸ್ವಾಮಿಗಳು ಮತ್ತು ಬೇರೆ ಯಾವುದೋ ಒಂದು ವಿಶೇಷ ಕಾರ್ಯಕ್ರಮಗಳು?
ಬರ್ತಾ ಸರ್, ಈಗ ಮುಖ್ಯ ಅತಿಥಿಗಳಂದ್ರೆ ತುಬ ಆ, ಅರಸೀಕೆರೆಯಿಂದ ಬುದ್ಧಿ ಅಜ್ಜಯ್ಯ ಅಂತವರು ಎಲ್ಲ ನಮ್ಮ ಈ ದೇವಸ್ಥಾನಕ್ಕೆಲ್ಲ ಪಾಯದಿಂದ ಹಿಡಿದು ಎಲ್ಲ ಪ್ಲಾನಿಂಗು, ಬೇಸ್ಮೆಂಟ್ ಎಲ್ಲ ಪ್ರತಿಯೊಂದು ಅವರ ನೇತೃತ್ವದಲ್ಲಿನೇ ಆಗಿದೆ. ಹಂಗಾಗಿ ಕರ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಹತ್ತನೇ ತಿಂಗಳಲ್ಲಿ ನಾವು ಗುದ್ಲಿ ಪೂಜೆಯನ್ನು ಮಾಡಿರ್ತೀವಿ. ಕರೆಕ್ಟಾಗಿ ಒಂದು ವರ್ಷಕ್ಕೆ ಅವರ ಅಮೃತ ಹಸ್ತದಿಂದ ಪ- ಪಾಯ ಎಲ್ಲ ಹಿಡಿದು ಇಳಿದುಕೊಂಡು ಒಂದೇ ಒಂದು ವರ್ಷದಲ್ಲಿ ಆ, ದೇವಸ್ಥಾನ ಸಂಪೂರ್ಣವಾಗಿ ಆ, ಆ, ಗೃಹ ಪ್ರವೇಶ ಮಾಡೋ ಮಟ್ಟಕ್ಕೆ ಬಂದಿದೆ.
ನಿರ್ಮಾಣ
ಆದ್ರಿಂದ ಪ್ರತಿಷ್ಠಾಪನೆ ಮಾಡೋ ಮಟ್ಟಕ್ಕೆ ಬಂದಿದೆ.
ಪ್ರತಿಷ್ಠಾಪನೆ.
ಈಗ ಅವರು ಕೂಡ ಈ ದೇವಸ್ಥಾನ ಪ್ರತಿಷ್ಠಾಪನೆ ಅವರು ಹಸ್ತ ಅಮೃತ ಹಸ್ತದಿಂದಲೇ ಮಾಡ್ಕೊಡ್ತಾ ಇದ್ದಾರೆ. ಅವರು ಬಂದು ಈಗ ಮೂರು ಗಂಟೆಗೆ ಭೇಟಿ ಆಗ್ತಾರೆ. ಇವತ್ತು ಗೋಪೂಜೆ ಮತ್ತೆ ಗಂಗಾ ಪೂಜೆ ಮತ್ತೆ ರಾತ್ರಿಗೆ ಆ, ಕೆಲವೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಾಳೆ ಬೆಳಿಗ್ಗೆ ನಾಲ್ಕರಿಂದ ಐದು ಗಂಟೆ ಒಳಗಡೆ ಆ, ದೇವರ ಪ್ರತಿಷ್ಠಾಪನೆ.
ಆಮೇಲೆ ಈ ಕಾರ್ಯಕ್ರಮದಲ್ಲಿ ಏನೇನಿದೆ? ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಅಂಥವು, ಆಮೇಲೆ ಬೇರೆ ರೀತಿ ಏನಾದರೂ ವ್ಯವಸ್ಥೆಗಳಿದೆ, ನಾಟಕಗಳು, ಡ್ರಾಮಾ, ಇಲ್ಲಿದ್ರೆ ಪೌರಾಣಿಕ ಒಂದು ಇಂಥವು ಏನಾದರೂ ಇಟ್ಕೊಂಡಿದ್ದಾರೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ?
ಸರ್, ಅನ್ನ ಸಂತರ್ಪಣೆ ಅಂದ್ರೆ ನಿನ್ನೆ ನಿನ್ನೆಯಿಂದಲೇ ಸ್ಟಾರ್ಟ್ ಆಗಿದೆ.
ಹ್ಞೂ
ನಿನ್ನೆನೂ ಅನ್ನ ಸಂತರ್ಪಣೆ ಮಾಡಿದ್ವಿ ಭಕ್ತಾದಿಗಳು. ಇವತ್ತು ಬೆಳಗ್ಗೆನೂ ಮಾಡಿದ್ವಿ, ಮತ್ತೆ ಈಗ ಮಧ್ಯಾಹ್ನ ಇದೆ. ರಾತ್ರಿಗೆ ನಾಳೆ ಬೆಳಗ್ಗೆ, ನಾಳೆ ಮಧ್ಯಾಹ್ನ ತನಕ, ನಾಳೆ ಸಂಜೆವರೆಗೂ ಸಂಪೂರ್ಣವಾಗಿರ್ತದೆ. ಬೇರೆ ಕಾರ್ಯಕ್ರಮಗಳಂದ್ರೆ ಈಗ ಸುತ್ತ ಹತ್ತಿರದಲ್ಲಿ ಆ, ಇದು ಬರ್ತದಲ್ಲ,
ಇದು ಕಾರ್ತಿಕ್.
ಬರ್ತದೆ.
ಹ್ಞೂ
ಹತ್ತಿರದಲ್ಲಿ ಇರೋದ್ರಿಂದ ನಾವು ಯಾವುದೇ ಕಾರ್ಯಕ್ರಮ ಇಟ್ಕೊಂಡಿಲ್ಲ. ವೈಕುಂಠ ಏಕಾದಶಿಗೆ ಅದ್ದೂರಿಯಾಗಿ ಮಾಡಬೇಕು, ಎಲ್ಲಾ ಕಾರ್ಯಕ್ರಮಗಳು ಇಟ್ಕೊಂಡು ಆ, ಅವತ್ತಿನ ದಿವಸದಲ್ಲಿ ಈ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ. ಅದರಲ್ಲಿ ಈಗ ಮಳೆ ಬೇರೆ ನಮಗೆ ತೊಂದರೆ ಕೊಡ್ತಾ ಇದೆ. ಮಳೆ ಅನಾನುಕೂಲ, ಮಳೆಯಿಂದ ನಮ್ಗೆ ಸ್ವಲ್ಪ ಅನಾನುಕೂಲ ಆಗ್ತಾ ಇದೆ. ಆದ್ರಿಂದ ವೈಕುಂಠ ಏಕಾದಶಿಗೆ ಅದ್ದೂರಿಯಾಗಿ ಮಾಡಬೇಕು, ಎಲ್ಲಾ ಕಾರ್ಯಕ್ರಮಗಳು ನಾವೇನು ಅನ್ಕೊಂಡಿದ್ವಿ ಆ ಎಲ್ಲಾ ಕಾರ್ಯಕ್ರಮಗಳನ್ನು ಅವತ್ತು ಮಾಡ್ಬೇಕು ಅಂದ್ಬಿಟ್ಟು ನಾವು ಈಗ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ ಸ್ವಾಮಿ.
ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಆಯ್ತು ಆಗ್ತದೆ.
ದೇವಸ್ಥಾನ ಪ್ರತಿಷ್ಠಾಪನೆ ಆದ್ಮೇಲೆ ಶನಿವಾರ, ಸೋಮವಾರ ಪ್ರತಿ ಪ್ರತಿ ದಿನಗಳಲ್ಲಿನೂ ವಿಶೇಷವಾದ ಪೂಜೆಗಳಿರ್ತದೆ, ಅಭಿಷೇಕ ಅಭಿಷೇಕಗಳಿರ್ತದೆ. ಭಕ್ತಾದಿಗಳು ಮಧ್ಯದಲ್ಲಿ ಬಂದ್ರು ಕೂಡ ಅರ್ಚಕರಿರ್ತಾರೆ, ಪೂಜೆಗಳು ಮಾಡಿಸ್ಕೊಂಡು ಹೋಗ್ಬೋದು. ಮ- ಅಮಾವಾಸ್ಯೆ ಪೌರ್ಣಿಮೆಗೂ ಅಷ್ಟೇ ಸಾಕಷ್ಟು ಪೂಜೆಗಳು ಕಾರ್ಯಕ್ರಮಗಳು ಇರ್ತವೆ. ಆ, ವಿಶೇಷವಾಗಿ ಮಾಡೇ ಪೂಜೆಗಳು ಇದ್ದೇ ಇರ್ತವೆ.
ದೇವಸ್ಥಾನದ ಬಾಗಿಲು ಎಷ್ಟೊತ್ತಿಂದ ಎಷ್ಟೊತ್ತಿಂದ ತೆಗಿರ್ತೀರಿ ಸರ್ ಸಾಮಾನ್ಯವಾಗಿ?
ಸಾಮಾನ್ಯವಾಗಿ ದೇವಸ್ಥಾನ ಬೆ- ಬಾಗಿಲು ಬೆಳಗ್ಗೆ ಆರರಿಂದ ಸಂಜೆ ಒಂಬತ್ತು ಗಂಟೆ ತನಕ ತೆಗ್ದಿರ್ತದೆ.
ಸೊ ಭಕ್ತಾದಿಗಳು ಏನು ಹೇಳ್ಬೇಕು ಸುತ್ತಮುತ್ತ ಎಲ್ಲ ನಮ್ಮ ಜಿಲ್ಲೆಯವರು ಅವರಿಗೆಲ್ಲ ಏನು ಹೇಳ್ತಾರೆ ಒಂದು ದೇವಸ್ಥಾನ
ನಮ್ಮ ಈ ನಮ್ಮ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಗ್ರಾಮಸ್ಥರು, ಎಲ್ಲ ಭಕ್ತಾದಿಗಳನ್ನು ಈ ದೇವಸ್ಥಾನ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಆ, ಅದ್ಧೂರಿಯಾಗಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ ಅಂತ ಅಂದ್ಬಿಟ್ಟು ನಮಗೆ ನಂಬಿಕೆ ಇದೆ. ನ- ಅತಿ ಹೆಚ್ಚಿನ ಕಾರ್ಯಕ್ರಮಗಳಂದ್ರೆ ನಾಳೆ ಇದೆ. ನಾಳೆ ಬರ್ತಾರೆ, ಎಲ್ಲ ಆ, ಪೂಜೆಗಳು ಯಶಸ್ವಿಗೊಳಿಸ್ತಾರೆ ಅಂದ್ಬಿಟ್ಟು ನಮ್ಗೆ ಬ ಪೂಜೆ ಬ- ಪೂಜೆಗೆ ಬಂದು ಎಲ್ಲ ಭಕ್ತಾದಿಗಳು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂದ್ಬಿಟ್ಟು ನಾವು ಅವ್ರ ಹತ್ರ ಆ, ಮನವಿ ಮಾಡ್ಕೊತೀವಿ.
ಬರಬೇಕು. ತಾವು ಊರಿನ ಗ್ರಾಮ ನಮ್ಮ ಹೆಸರು?
ನಮ್ಮ ಹೆಸರು ಸೋಮೇಶ ಅಂತ.
ಹ್ಞೂ
ಇದೇ ಗ್ರಾಮ, ನಮ್ಮ ಇಲ್ಲೇ ಸ್ವಂತ ಜಮೀನು ನಮ್ಮದು.
ಹ್ಞೂ
ನಾವು ಏನಾದರೂ ಸೇವೆ ಮಾಡಬೇಕು ಅಂತ ಅನ್ಕೊಂಡ್ಮೇಲೆ, ಊರಿಗೇನಾದ್ರು ಮಾಡ್ಬೇಕಂತ ಅನ್ಕೊಂಡಾಗ ನಾವು ಏನು ಮಾಡೋಕ್ಕಾಗಲ್ಲ, ನಾವು ಒಂದು ದೇವಸ್ಥಾನ ಮಾಡೋಣ ಅಂದ್ಬಿಟ್ಟು ನಾವು ಮತ್ತೆ ನಮ್ಮ ಸ್ನೇಹಿತರು ಪಿ ಡಿ ಒ ಸುರೇಶ್ ಅಂತಿದ್ದಾರೆ, ಅವರು ನಾವು ಹ್ಮ್, ಮು- ಮುಂದಾಳತ್ವದಲ್ಲಿ ಎಲ್ಲ ಭಕ್ತಾದಿಗಳನ್ನ ಮಾತಾಡಿ, ಎಲ್ಲ ಗ್ರಾಮಸ್ಥರ ಮುಖ ಹಿರಿಯ ಮುಖಂಡರುಗಳನ್ನೆಲ್ಲ ಮಾತಾಡ್ಕೊಂಡು, ಅವ್ರನ್ನ ನಾವು ಜೊತೆಲಿ ಇಟ್ಕೊಂಡು ದೇವಸ್ಥಾನ ಮಾಡ್ಬೇಕನ್ಬಿಟ್ಟು ಆ, ದೇವಸ್ಥಾನ ಮಾಡಿ ನಾವು ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ನಾವು ಕರೆಕ್ಟ್.
ಹ್ಞೂ ಹ್ಞೂ
ಸೊ ಗ್ರಾಮಸ್ಥರು ಮತ್ತು ಈಗ ಒಂದೇ ವರ್ಷದಲ್ಲಿ ಕಂಪ್ಲೀಟ್ ಆಯಿತು ಅಂತ ಹೇಳಿದ್ರೆ, ಗ್ರಾಮಸ್ಥರು ಯಾವ ರೀತಿ ಸಹಕಾರ ಕೊಟ್ಟರು ಮತ್ತು ಮೇಯ್ನ್ ಇದರಲ್ಲಿ ದಾನಿಗಳಂತ ಈ ರಾಜಕಾರಣಿಗಳು ಯಾರನ್ನ ಇದ್ದಾರಾ?
ಸರ್, ಈಗ ಮೇನ್ ದಾನಿಗಳಂದ್ರೆ ಯಾವುದೇ ರಾಜಕಾರಣಿಗಳಿಲ್ಲ. ಊರಿನ ಗ್ರಾಮಸ್ಥರು ಸಹಕಾರ ಮಾಡಿದ್ದಾರೆ. ಹಂಗಂತ ಇದಕ್ಕೆ ಹೆಚ್ಚಿನ ಅತಿ ಹೆಚ್ಚಿನ ಸಹಕಾರ ಆ, ಕಷ್ಟ ಬಿದ್ದಿರೋದಂದ್ರೆ ನಮ್ಮ ಸ್ನೇಹಿತರು ಪಿ ಡಿ ಸುರೇಶ್ ಅಂತ. ಇದು ಈ- ಈ- ಈ ಒಂದು ದೇವಸ್ಥಾನ ಈ ಮಟ್ಟ ಆಗ್ಬೇಕಾದ್ರೆ ಸಹಕಾರ ಎಲ್ಲ ಗ್ರಾಮಸ್ಥರದ್ದು, ಎಲ್ಲ ಭಕ್ತಾದಿಗಳದ್ದು ಸಹಕಾರ ಇದೆ. ಅದೇ ಅತಿ ಹೆಚ್ಚಿನ ಶ್ರಮ ಅವ್ರದ್ದಿದೆ ಸರ್. ಸುರೇಶ್ ಅಂತ ಪಿ ಡಿ ಒ ನಮ್ಮ ಸ್ನೇಹಿತರು.